ಒಂದಾನೊಂದು ಕಾಲಕ್ಕೆ ಕೈಮಗ್ಗ ಪ್ರಾರಂಭ ಆಗುವ ಮುಂದೆ ಐವತ್ತು ಸಾವಿರ ಮಗ್ಗಗಳಿದ್ದು ಈಗ ಸಚಿವರೇ ಉತ್ತರ ಕೊಟ್ಟ ಪ್ರಕಾರ ಮೂರ್ ಸಾವಿರ ಐದನೂರ ಅರವತ್ತೇಳು ಮಗ್ಗಗಳ ಮಾತ್ರ ಉಳಿದವು ಇದನ್ನ ಅಧ್ಯಯನ ಮಾಡಿಸ್ಬೇಕಲ್ಲ ಈ ಐವತ್ ಸಾವಿರ ಮಗ್ಗ ಇದರ್ಷವರೆಗೆ ಬಂದು ಇಳಿಬೇಕಾದ್ರೆ ಅವ್ರಿಗೆ ತೊಂದರೆ ಅದರೊಳಗೆ ಲಾಭ ಇಲ್ಲ ಈ ಕಾರಣಕ್ಕಾಗಿನೇ ಅವರು ಉದ್ಯೋಗ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅರ್ಥ ಮಾಡಿಕೊಳ್ಬೇಕಂತ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ ಮಾನ್ಯ ಅಧ್ಯಕ್ಷರೇ ಇವಾಗ ಅವರೇ ಹೇಳುವ ಪ್ರಕಾರ ನಾನು ನಾನು ಹೇಳಿದೀನಿ ಒಂದ ಇಡೀ ಕುಟುಂಬ ಕೂಡಿ ನೇಗೆ ಮಾಡಿದ್ರು ಸಹಿತ ಅವ್ರಿಗೆ ತಿಂಗಳಿಗೆ ನಾಲ್ಕು ಐದು ಸಾವಿರದ ಅವರು ಉತ್ತರದಲ್ಲಿ ಕೊಟ್ಟಿದ್ದಾರೆ ಆರು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ವೈಜಿಸ್ಟ್ ಕೊಟ್ಟಿದ್ದಾರೆ ಮೂರ್ ಸಾವಿರದ ಐದನೂರ ಡಿವೈಡ್ ಮಾಡಿರ ಒಂದ್ ತಿಂಗಳಿಗೆ ಹದಿನೈದು ನೂರು ಬೀಳೋದ್ ಮನೆ ಅಧ್ಯಕ್ಷರೇ ನೂರು ತಗೊಂಡು ಅವರು ಉದ್ಯೋಗ ಹೆಂಗ್ ಮಾಡ್ಬೇಕು ಹೆಂಗ್ ಬದುಕಬೇಕು ಜೀವನ ಕಟ್ಕೋಬೇಕು ಅನ್ನುವಂತದನ್ನ ಅವ್ರು ಆಲೋಚನೆ ಮಾಡ್ಬೇಕನ್ನುವಂತ ಮಾತ್ರ ಹೇಳ್ತಾನೆ ಇದಕ್ಕೆ ಮುಖ್ಯ ಕಾರಣ ಅಂದ್ರ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕು ಹಿಡ್ಕೊಂಡು ಮೊದಲ ಕಂಪ್ಲೀಟ್ ವಿದ್ಯಾ ವಿಕಾಸ ಸರ್ಕಾರಿ ಇಲಾಖೆಯ ಬೇಡಿಕೆ ಇರತಕ್ಕಂತ ಬಟ್ಟೆಗಳನ್ನ ನಿಗಮಗಳಿಂದ ಖರೀದಿ ಮಾಡ್ತಿದ್ರು ಇದು ಪೌರ್ಲಿಮ್ ನಿಗಮ ಕೆ ಎಚ್ ಸಿ ಕಾವೇರಿ ನಿಗಮಗಳಿಂದ ಖರೀದಿ ಮಾಡ್ತಿದ್ರು ಇದು ಇದು ಅದನ್ನ ಮೊದಲು ಪುನಃ ಪ್ರಾರಂಭ ಮಾಡಿದಾಗ ಮಾತ್ರ ನಿಗಮ ಬದುಕಲಿಕ್ಕೆ ಸಾಧ್ಯದ ಇಲ್ಲಾಂದ್ರೆ ನಿಗಮ ಸಂಪೂರ್ಣವಾಗಿ ಹಾಳಾಗಿ ಮುಳುಗಿ ಹೋಗ್ತಾ ಅನ್ನುವಂತ ಮಾತನ್ನ ಈಗ ಆಲ್ರೆಡಿ ನಾನು ಹಿಂದಿನ ಅಧಿವೇಶನದಾಗೂ ಸಹಿತ ಮಾನ್ಯ ಸಚಿವರ ಅದರ ಗಮನಿಸಿದಯಮಾಡಿ ನೇಕಾರರ ಹಿತದೃಷ್ಟಿಯಿಂದ ಹದಿನೈದುನೂರದಾಗ ತಿಂಗಳಿಗೆ ಹದಿನೈದು ನೂರು ರೂಪಾಯಿ ತಗೊಂಡು ಯಾವ ಕುಟುಂಬ ಬದುಕಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದನ್ನ ಅಧ್ಯಕ್ಷರು ತಾವೇ ಆಲೋಚನೆ ಮಾಡಬೇಕು ಅದನ್ನ ತಾವು ದಯಮಾಡಿ ಅದಕ್ಕ ನ್ಯಾಯ ಒದಗಿಸಿಕೊಡ್ಬೇಕು ಮತ್ತು ಅವರು ಅರಣ್ಯ ಪ್ರದೇಶದೊಳಗ ಎಕರೆದೊಳಗ ಸುಮಾರು ಮೂವತ್ ನಲ್ವತ್ತು ವರ್ಷ ಹಿಡಿದು ಮನಿ ಕಟ್ಟಕೊಂಡು ಈ ಇಲಾಖೆ ಮನೆಗಳನ್ನ ಕಟ್ಟಿಕೊಟ್ಟು ಅವರು ಉದ್ಯೋಗ ಅವಕಾಶ ಮಾಡಿ ಕೊಟ್ಟರು ಈ ಕೆಲವು ಮಂದಿಗೆ ಸುಮಾರು ಎಪ್ಪತ್ ಪರ್ಸೆಂಟ್ ಮಂದಿಗೆ ಹಕ್ ಪತ್ರ ಕೊಟ್ಟಿದ್ದಾರೆ ಇನ್ನೂ ಕೆಲವು ಮಂದಿ ಹಕ್ ಪತ್ರ ಕೊಡೋದು ವಂಚಿತರಾಗ್ಯಾರ ಅವ್ರಿಗೆ ಹಕ್ ಪತ್ರ ಬೇಗನೆ ಕೊಡ್ರಿ ಅನ್ನುವಂತ ಮಾತನ್ನ ಹೇಳ್ತೇನೆ ಇನ್ನೊಂದ್ ಒಂದ್ ಮಿಂಟ್ ಗಮನ ಸೆಳೆ ಇದೆ ಅದೇ ಹೇಳ್ತೇನೆ ಮಾನ್ಯ ಸಚಿವರೇ ಆಶ್ರಯ ಜವಳಿ ಆಶ್ರಯ ಮನೆಗಳನ್ನು ಕೊಡೋದು ಬಂದ್ ಮಾಡಿದ ನಿಲ್ಲಿಸಿ ಬಿಟ್ಟಿದ್ದಾರೆ ಆ ಜವಳಿ ಆಶ್ರಯ ಮನೆಗಳನ್ನ ಕೊಡ್ರಿ ಅವ್ರಿಗೆ ಬದುಕಲಿಕ್ಕೆ ಅನುಕೂಲ ಆಗತ್ತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದು ಇಷ್ಟೇ ಆ ಕನಿಷ್ಠ ಹತ್ ಸಾವಿರ ತಿಂಗಳಿಗೆ ಪೇಮೆಂಟ್ ಬೀಳಂಗ ಅವ್ರಿಗೆ ವೇಜಸ್ ಹೆಚ್ಚು ಮಾಡಿ ಕೊಡ್ರಿ ಹತ್ ಸಾವಿರ ಆ ನೇಕಾರ ಮಕ್ಕಳು ಯುವಕರು ಅವ್ರು ನಿರುದ್ಯೋಗ ಆಗಿ ತಿರ್ಗಾಡ್ತಾರೆ ಅವ್ರ ಉದ್ಯೋಗ ಹಂತುವಂತ ಕೆಲಸ ಆಗ್ತದ